ಹಲೋ.
ಸರ್, ನಮಸ್ಕಾರ. ಅದು ಕಾರು ಟಿಂಕ್ರಿಂಗು, ಸ್ಕ್ರಾಚು, ಡೆಂಟ್ ಏನಿದ್ರೆ ಎಲ್ಲ ಸರಿ ಮಾಡಿ ಕೊಡ್ತೀರಾ ನೀವು?
ಹಾಂ ಸರ್, ಎಲ್ಲ ಸರಿ ಮಾಡಿ ಕೊಡ್ತೀವಿ.
ಹೌದಾ? ಯಾವ ರೀತಿ ಸರ್ವಿಸ್ ನಿಮ್ಮದು?
ನಮ್ಮದು ಹೋಮ್ ಸರ್ವಿಸು, ಮನೆ ಹತ್ರನೇ ಹೋಗ್ಬಿಟ್ಟು ರೆಡಿ ಮಾಡಿಕೊಡ್ತೀವಿ. ಡ್ರೈ ಡೆಂಟಿಂಗು, ಪೇಂಟ್ ಏನು ಹಾಳಾಗಲ್ಲ, ಆ ರೀತಿ ಡೆಂಟ್ ತಕ್ಕೊಡ್ತೀವಿ.
ಹೌದಾ?
ಹಾಂ.
ಪ್ರತಿಯೊಂದು ಗಾಡಿ, ಯಾವುದೇ ಒಂದು ಗಾಡಿ ಬಂದರೂ ಮಾಡಿಕೊಡ್ತೀರಾ?
ಹಾಂ, ಯಾವುದು ಒಂದು ಗಾಡಿ ಇದ್ರೂ ಬಂದ್ ಮಾಡಿ ಕೊಡ್ತೀವಿ.
ಏನು ಅದೆಲ್ಲ ಚಾರ್ಜಸ್ ಏನು ಇದು ಮಾಡ್ತೀರಾ?
ಸರ್, ಗಾಡಿ ನೋಡಿದ್ಮೇಲೆ ಹೇಳ್ಬೇಕಾಗುತ್ತೆ ಸರ್ ಅದು.
ಹೌದಾ? ಗಾಡಿ ಡೆಂಟ್ ಎಷ್ಟಾಗಿದೆ, ಸ್ಕ್ರಾಚ್ ಎಷ್ಟಾಗಿದೆ, ಅದ್ರ ಮೇಲೆ ಡಿಪೆಂಡ್ ಚಾರ್ಜಸ್?
ಹಾಂ ಸರ್.
ಎಷ್ಟು ವರ್ಷ ಆಯ್ತು ನೀವು ಕೆಲಸ ಮಾಡೋಕ್ಕೆ?
ನನಗೆ ಇಲ್ಲಿ ಕೆಲಸ ರಾಜಾಜಿನಗರ್ ಮಾಡೋಕ್ಕೆ ನನಗೆ ಒಂದು 8 ವರ್ಷ ಆಯ್ತು.
8 ವರ್ಷ ಸರ್ವಿಸನಾ ನಿಮ್ಮದು ಎಕ್ಸ್ಪೀರಿಯನ್ಸು?
ಹಾಂ ಸರ್, ಹಾಂ ಸರ್.
ಹಾಂ ಹಾಂ ಎಲ್ಲ ನೀಟಾಗಿ ಮಾಡ್ತೀರಾ? ಏನು ತೊಂದರೆ ಇಲ್ಲ?
ಎಲ್ಲ ನೀಟಾಗೆ ಮಾಡ್ತೀವಿ ಸರ್.
ಎಕ್ಸಾಕ್ಟ್ Location ಎಲ್ಲಿ?
ರಾಜಾಜಿನಗರ್ Location ಇದೆ ನಮ್ದು. ವಾರಿಯರ್ ಬೇಕರಿ ಇದೆಯಲ್ಲ, ದೋಬಿಘಾಟ್ ಸಿಗ್ಲನು. ಅದೇ ಸರ್.
ಅಲ್ಲಿ ನಿಮ್ಮ ಶಾಪ್ ಇದೆಯಾ, ನಾವು ಮಾಮೂಲಿ ಹಂಗೆ ಮನೆ ಹತ್ರ ಮಾಡ್ತೀರಾ?
ಶಾಪ್ ಇದೆ ಸರ್ ನಮ್ದು ಇಲ್ಲಿ.
ಏನು ಹೆಸರು ಬಂದ್ಬಿಟ್ಟು ಶಾಪ್ ಇದು?
ಶಾಪ್ದು ನಮ್ದು ಚಿಕ್ಕ ಪೇಂಟಿಂಗ್ ಅಂಗಡಿ ಇದೆ ಸರ್.
ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಆದಷ್ಟು ರೀಸನಬಲ್ ರೇಟಿಗೆ ಮಾಡಿಕೊಡ್ರಿ.
ಹಾಂ sir.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವೀಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.